ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಕೀಳುಮಟ್ಟದ ವರ್ತನೆ ಎಂದು ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ ಮುತಾಲಿಕ್ ತಿಳಿಸಿದ್ದಾರೆ. ಧಾರವಾಡ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು,
ನೋಡಿ, ದರ್ಶನ ಒಬ್ಬ ಶ್ರೇಷ್ಠ ನಟ. ಅವರ ನಟನೆಗೆ, ಅವರ ಒಂದು ಆ್ಯಕ್ಟಿಂಗಿಗೆ ನಮ್ಮ ಅಭಿನಂದನೆ ಇದೆ, ಸಲ್ಯೂಟ್ ಇದೆ. ನಾನು ಅವರು ಒಂದೇ ವೇದಿಕೆ ಮೇಲೆ ಸಂಗೊಳ್ಳಿ ರಾಯಣ್ಣನ ಚಿತ್ರ ಮಾಡಿದಾಗ ನಾವು ಒಂದೇ ವೇದಿಕೆ ಮೇಲಿದ್ದೀವಿ. ನಾನೇನು ಅವರ ಈ ಸಿನಿಮಾ ಜಾಸ್ತಿ ನೋಡಲ್ಲ, ಅದು ಸಂಗೊಳ್ಳಿ ರಾಯಣ್ಣನ ಹಿನ್ನೆಲೆಯಲ್ಲಿ ನಾನು ನೋಡಿದ್ದೆ. ಸೊ ಈ ದೃಷ್ಟಿಯಿಂದ ಇವ ನಿನ್ನೆ ನಡೆದಂಥ ಘಟನೆ ಅತ್ಯಂತ ಅಮಾನುಷವಾಗಿ ನಡೆದಿದೆ, ಆಗಬಾರ್ದು. ನಟನೆ ಬೇರೆ, ಅವ್ರ ವರ್ತನೆ ಬೇರೆ ಆಗಿದೆ. ಸೊ ವರ್ತನೆ ಬಹಳ ಕೀಳುಮಟ್ಟದ್ದು, ಬಹಳ ಅಮಾನುಷದ್ದು, ಈ ರೀತಿ ಯಾರಿಗೂ ಆಗಬಾರ್ದು. ಸೊ ಅದರ ಸಂಬಂಧಪಟ್ಟಾಗ ಈಗಾಗಲೇ ಕರ್ನಾಟಕದ ಪೊಲೀಸರು ಬಹಳ ಕೂಡಲೇ ಕ್ರಮ ತಗೊಂಡಿದ್ದಾರೆ, ಕೂಡಲೇ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಆ್ಯಕ್ಟರ್ ಯಾರಿರ್ತಾರೆ, ನಟರ್ ನಟರು ಯಾರಿರ್ತಾರೆ, ಸೊ ನಟರ ಅಭಿಮಾನಿಗಳು ಕೂಡ ನಾನು ಹೇಳ್ತಾ ಇದ್ದೀನಿ, ಅಭಿಮಾನ ಸಿನಿಮಾದಲ್ಲಿ ಇರಲಿ, ಸಿನಿಮಾದ ಅವ್ರ ನಟನೆಯಲ್ಲಿ ಇರಲಿ, ಆದರೆ ಅವರು ವರ್ತನೆಯಲ್ಲಿ ಇರಬಾರ್ದು. ವರ್ತನೆಯಲ್ಲಿ ಬಹಳ ಭಯಾನಕವಾದಂಥ ಸ್ಥಿತಿಯಲ್ಲಿ ಇರುವಂಥ, ಅದಕ್ಕೆ ಸಪೋರ್ಟ್ ಮಾಡುವಂಥ ಪ್ರಕ್ರಿಯೆ ಅಭಿಮಾನಿಗಳಲ್ಲಿ ಇರಬಾರ್ದು ಅಂತನ್ನುವಂಥದ್ದು ಹೇಳ್ತೀನಿ. ಮತ್ತು ದರ್ಶನ ಅವರು ಮಾಡಿ ಮಾಡಿದಂಥ ಈ ಕೃತ್ಯಕ್ಕೆ ಸರ್ಕಾರ, ಪೊಲೀಸರು, ಕಾನೂನು ನೋಡ್ಕೊಳ್ಳುತ್ತೆ ಅಂತ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.